ಆ ವೇತನ ಆಯೋಗ ನನಗ್ ಗೊತ್ತು. ವೇತನ ಆಯೋಗ ನಾನು ನೀವ್ ನೀವ್ ನೀವು ನೀವ್ ಹೇಳಿ ಅಂತ ನಾನು ಕೇಳಿದ್ದು. ಇಲ್ಲಿವರೆಗೆ ಏಳು ವೇತನ ಆಯೋಗಗಳಾಗಿದ್ದಾವೆ. ಆ ಇದು ಏಳನೇದಪ್ಪ, ಗೊತ್ತು. ಆಗುವ ಆ ರಚನೆ ಆಗ್ಬಿಟ್ಟದಲ್ಲ. ಏಳನೇ ವೇತನ ಆಯೋಗ ಆಗಿದೆ. ಆರನೇ ವೇತನ ಆಯೋಗ ವರದಿ ಕೊಟ್ಟಾಗ, ಅದನ್ನ ಜಾರಿ ಕೊಟ್ಟಾಗ ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು. ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು. ಐದನೇ ಆಯೋಗದ ವರದಿ ಜಾರಿಗೆ ಬಂದಾಗಲೂ ಕೂಡ ಜೆ ಎಚ್ ಪಟೇಲ್ರು ಮುಖ್ಯಮಂತ್ರಿ ಆಗಿದ್ರು, ಹೌದಲ್ಲ? ನಾನು ಹಣಕಾಸಿನ ಮಂತ್ರಿ ಆಗಿದ್ದೆ, deputy chief minister deputy chief minister ಆಗಿದ್ದೆ. ಆಗ್ಲೂ ಕೂಡ ಸಿಪ್ಪೆ ಇವರು ಸಿಪ್ಪೇಗೌಡ ಅಲ್ಲ ಅಧ್ಯಕ್ಷರಾಗಿದ್ದವರು, ಸಿಪ್ಪೇಗೌಡ ಸಿಪ್ಪೇಗೌಡ ಅಧ್ಯಕ್ಷರಾಗಿದ್ರು. ಆಗ್ಲೂ ದೊಡ್ಡ ಅಪಪ್ರಚಾರ ಮಾಡಿದ್ರು ನನ್ನ ಮೇಲೆ, ಸಿದ್ದರಾಮಯ್ಯ ವಿರುದ್ಧ ಇದ್ದಾನೆ. ನಾನು ವಿರುದ್ಧ ಇದ್ದಿದ್ರೆ ಆರನೇ ವೇತನ ಆಯೋಗವನ್ನ ಯಾಕೆ ಜಾರಿ ಮಾಡ್ತಾ ಇದ್ದೆ? ಅಪಪ್ರಚಾರ, ಅಪಪ್ರಚಾರ. ನನಗ್ ತೊಂದ್ರೆನೂ ಆಯ್ತು ಅಂತ ಇಟ್ಕೊಳ್ಳೋಣ. ಆಗ ಆ ಆರನೇ ಆಯೋಗದ ಶಿಫಾರಸು ನಿಮ್ಮ ಯಾರು ಮಂಜೇಗೌಡ ಇದ್ರು ಆಗ ಅಧ್ಯಕ್ಷರಾಗಿ ಮಂಜೇಗೌಡರು ಇದ್ರು. ಇದೇ ಅರಮನೆ ಮೈದಾನದಲ್ಲಿ ಸಭೆ ನಡೀತು. ನಾನು ಬಂದಿದ್ದೆ ನಾನು ಬಂದಿದ್ದೆ ಆದ್ರೆ ಇಷ್ಟು ಜನ ಸೇರಿರ್ಲಿಲ್ಲ ಆಗ.
ಹಾ, ಇಷ್ಟು ಜನ ಇರಲಿಲ್ಲ. ಈ ಸಾರಿ ಸ್ವಲ್ಪ ಜಾಸ್ತಿ ಜನ ಸೇರಿಸಿದ್ದಾರೆ. ಅದಕ್ಕೋಸ್ಕರ ಷಡಕ್ಷರಿ ಮತ್ತು ಇತರ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸರ್ಕಾರಿ ನೌಕರರು ಒಟ್ಟಾಗಿರ್ಬೇಕು. ನಿಮಗೆ ನ್ಯಾಯಯುತ ಬೇಡಿಕೆಗಳನ್ನು ಈಡೇರ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನಾನು ಸರ್ಕಾರಿ ನೌಕರರ ಆರನೇ ವೇತನ ಆಯೋಗ, ಅದಕ್ಕೆ ಮೂವತ್ತು percent basic pay fitment fitment ಮೂವತ್ತು ಪರ್ಸೆಂಟ್ ಮಾಡಿ ಹತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನ ಹೆಚ್ಚುವರಿಯಾಗಿ ಮಾಡ್ತಕ್ಕಂಥದ್ದನ್ನ ಮಾಡಿದೆ. ಹೌದಾ ಅಲ್ಲ? ಮೂವತ್ತು ಪರ್ಸೆಂಟ್ ಯಾವಾಗಾರು ಆಗಿತ್ತಾ?
ಇಪ್ಪತ್ತೆರಡು ಹೈಯೆಸ್ಟ್, ಇಪ್ಪತ್ತೆರಡು ಹೈಯೆಸ್ಟ್, ಇಪ್ಪತ್ತೆರಡು ಹೈಯೆಸ್ಟ್ ಇಂದ ಅಷ್ಟೇ.
ಇಪ್ಪತ್ತೆರಡೇ ಹೈಯೆಸ್ಟ್ ಇತ್ತು. ಈಗ ಏಳನೇ ಆತ ವೇತನ ಆಯೋಗದಲ್ಲಿ ನೀವು ನಲವತ್ತು ಹೇಳ್ತೀರಿ, ವರದಿ ಕೊಟ್ಟಿದ್ದಾರ ಈಗ? ಏ ಪ್ಲೀಸ್, ನೀವು ನಲವತ್ತು ಪರ್ಸೆಂಟ್ ಇಲ್ದೇ ಐವತ್ತು ಪರ್ಸೆಂಟ್ ಕೇಳಿ, ನಂದೇನ್ ತಕರಾರಿಲ್ಲ, ಗೊತ್ತಾಯ್ತಾ? ಮೂವತ್ತು ಪರ್ಸೆಂಟ್ ಕೊಟ್ಟಿದ್ದೀವಿ. ಈಗ ಯೋ ಇಂಟ್ರೀಮ್ ರಿಪೋರ್ಟ್, ಇಂಟ್ರೀಮ್ ತೀರ್ಮಾನ ನಿಮಗೆ ಹದಿನೇಳು ಪರ್ಸೆಂಟ್ ಕೊಡೋದು ಅಂತ ತೀರ್ಮಾನ ಆಗಿದೆ. ಹಿಂದಿನ ಸರ್ಕಾರದಲ್ಲಿ ಹಿಂದಿನ ಸರ್ಕಾರದಲ್ಲಿ ಹದಿನೇಳು ಪರ್ಸೆಂಟ್ ಅಂತ ತೀರ್ಮಾನ ಆಗಿದೆ ಅಲ್ವಾ? ಇದಕ್ಕೆ ನಾನು ಸುಧಾಕರ್ ರಾವ್ ಏಳನೇ ವೇತನ ಆಯೋಗದ ಅಧ್ಯಕ್ಷರು, ವೇತನ ಆಯೋಗದ ಅಧ್ಯಕ್ಷರು, ಅವರು ನಮಗೆ ಇನ್ ಸ್ವಲ್ಪ ಟೈಮ್ ಬೇಕು ಅಂತ ಕೇಳಿದ್ರು. ನಾನು ಹೇಳುತ್ತಿಲ್ಲ, ಅವರೇ ಕೇಳಿದ್ದು, ಅವರೇ ಕೇಳಿದ್ದು. ಮಾರ್ಚ್ ಹದಿನೈದರವರೆಗೆ ಟೈಮ್ ಕೊಟ್ಟಿದ್ದೀವಿ. ನಾನು ಕೆಲವು ದಿನಗಳ ಹಿಂದೆ ಮಾತಾಡಿದೆ ಅವರು ಸುಧಾಕರ್ ರಾವ್ ಜೊತೆನಲ್ಲಿ, ಮೀಟಿಂಗ್ ಅಲ್ಲಿ ಮಾತಾಡಿದೆ. ಆದಷ್ಟು ಜಾಗ್ರತೆ ಕೊಟ್ಬಿಡ್ರಿ ಅಂತ ಹೇಳಿದ್ದೀನಿ ನಾನು. ನೀವು ಆದಷ್ಟು ಜಾಗ್ರತೆ, ಯಾಕಂದ್ರೆ ಕೋಡ್ ಆಫ್ ಕಾಂಡಕ್ಟ್ ಬರೋ ಸಾಧ್ಯತೆ ಇದೆ, ಕೊಟ್ಬಿಡ್ರಿ ಅಂತ ಹೇಳಿದ್ದೀನಿ. ಕೊಟ್ರಿ ಅಂತ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಆದಷ್ಟು ಜಾಗ್ರತೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಯಾಕಂತಂದ್ರೆ ಅಂತಿಮ ವರದಿ ಬರಲೇಬೇಕು, ನಿಮಗೂ ಗೊತ್ತಿದೆ. ಹೇಳಿದಿನ, ನಾನೇ ಹೇಳಿದ್ದೀನಪ್ಪ ತಮ್ಮ. ಏ ಕೇಳ್ರಿ, ನಾನು ನಿಮ್ ಪರವಾಗಿದ್ದೇನೆ. ಕೇಳಪ್ಪ, ನೀವೆಲ್ಲ ವಿದ್ಯಾವಂತರು, ಈ ಸಮಾಜ ವಿದ್ಯಾವಂತರಲ್ವಾ, ಎಲ್ಲ ಗೊತ್ತಿದೆಯಲ್ಲ ನಿಮ್ಗೆ. ಈಗ ನಿಮಗೆ ತಿಳಿಸ್ಬಿಡ್ತೀನಿ, ಐದು ಗ್ಯಾರಂಟಿಗಳನ್ನ ನಾವು ಘೋಷಣೆ ಮಾಡಿದ್ವು ಚುನಾವಣಾ ಪೂರ್ವದಲ್ಲಿ. ಏ ಕೇಳ್ರಿ, ನೀವು ಇಲ್ದೇನೆ ನಾವು ಮಾಡಕ್ಕಾದ್ದೇನ್ರಿ? ನೀವು ಇರ್ಬೇಕು. ಆ ಜಾರಿ ಮಾಡೋರು ಯಾರು? ನೀವೇ ಅಲ್ವಾ? ಮತ್ತೆ ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ. ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವರ್ಷ ಅವಕ್ಕೆ ಐದು ಗ್ಯಾರಂಟಿಗಳಿಗೆ ತಗಲ್ತಕ್ಕಂತ ಹಣ ಮೂವತ್ತಾರು ಸಾವಿರ ಕೋಟಿ. ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಆ ಐದು ಗ್ಯಾರಂಟಿಗಳಿಗೆ ತಗಲ್ತಕ್ಕಂತ ಹಣ ಐವತ್ತೆರಡು ಸಾವಿರ ಕೋಟಿ. ಮೊನ್ನೆ ಬಜೆಟ್ ಮಂಡಿಸಿದ್ದೀನಿ, ಐವತ್ತೆರಡು ಸಾವಿರದ ಒಂಬೈ ಒಂಬತ್ತು ಕೋಟಿ ರೂಪಾಯಿಗಳನ್ನು ಇಟ್ಟಿದ್ದೇನೆ ಅದಕ್ಕೆ. ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ರೂಪಾಯಿಗಳು, ಅದಕ್ಕಿಂತ ಹೆಚ್ಚಾಗ್ಬೋದು. ನನ್ನ ಪ್ರಕಾರ ಐವತ್ತಾರು ಸಾವಿರ ಕೋಟಿ ಆಗ್ಬಹುದು ಅಂತ ಲೆಕ್ಕ ಇದೆ. ಐವತ್ತಾರು ಸಾವಿರ ಕೋಟಿ. ಇಷ್ಟೆಲ್ಲ ಆರ್ಥಿಕ ಹೊರೆಯಾದರೂ ಕೂಡ ನಿಮ್ಮ ಪರವಾಗಿ ಏನು ವರದಿ ಬರ್ತದೆ ಅದನ್ನ ಪಾಸಿಟಿವ್ ಆಗಿ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಪಾಸಿಟಿವ್ ಆಗಿ. ಈಗ ಇಲ್ಲೇ ಹೇಳಕ್ಕಾಗಲ್ಲ,
ಬೇಗ ತರ್ಸ್ಕೊಳ್ಳಿ, ಬೇಗ ಬೇಗ ತರ್ಸ್ಕೊಳ್ಳಿ ಸರ್, ಬೇಗ ವರದಿ ತರಿಸ್ಕೊಳ್ಳಿ ಸರ್.
ವರದಿ ಬಂದ್ಮೇಲೆ ಆ
ಅಷ್ಟೇ.
ಬೇಗ ನಾ ಇನ್ನೊಂದ್ಸಾರಿ ಸುಧಾಕರ್ ರಾವ್ ಜೊತೆ ಮಾತಾಡ್ತೀನಿ, ಬೇಗ ವರದಿ ತರಿಸ್ಕೊಂಡು ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ನಿಮ್ ಪರವಾಗಿ ಪಾಸಿಟಿವ್ ಆಗಿ ಇದ್ದೇನೆ. ಇದಕ್ಕೂ ಸಮಾಧಾನ ಇಲ್ಲ, ನಾ ಏನ್ ಹೇಳೋದು ನಾವು?
ಚುನಾವಣಾ ನೀತಿ ಸಂಹಿತೆ ಮುಂಚೆ ಅಂತ ಸರ್,
ಆ ಆಯ್ತಪ್ಪ, ಮೊದ್ಲು ವರದಿ ಕೊಡ್ಬೇಕಲ್ವೇನ? ಈಗ್ಲೇ ಹೇಳ್ಬಿಟ್ಟು ಹೆಂಗೆ ಹೋಗೋದು?
ಅಷ್ಟ್ರೊಳಗೆ ತಗೊಳ್ಳಿ ಸರ್.
ಯಾವಾಗಲೂ ಯಾವಾಗಲೂ ಕೇಳಿ ತಿಳ್ಕೊಳ್ಳಿ. ಈಗ ಡಿ ಎ ಕೊಡ್ತೀವಿ, ಯಾವಾಗಾದ್ರು ಇಟ್ಕೊಂಡಿದ್ದೀನ ಡಿ ಎನ? ಆ ಇಟ್ಕೊಂಡಿದ್ದೀನೇನ್ರಿ? ಡಿ ಎ ಬಂದ ತಕ್ಷಣನೇ ಕೊಟ್ಬಿಡ್ತೀನಿ. ಕೇಂದ್ರ ಸರ್ಕಾರ ಏನ್ ತೀರ್ಮಾನ ಮಾಡ್ತದೆ ನೆಕ್ಸ್ಟ್ ಡೇನೆ ಕೊಟ್ಬಿಡ್ತೀನಿ. ಯಾವತ್ತು ಕೂಡ ನಾನು ಮುಖ್ಯಮಂತ್ರಿಯಾಗಿ, ಹಣಕಾಸಿನ ಮಂತ್ರಿಯಾಗಿ ಡಿ ಎ ಹಿಡಿದಿಡ್ತಕ್ಕಂಥ ಕೆಲಸವನ್ನ ಮಾಡಿಲ್ಲ. ಶೇಷೇಗೌಡ ಏನಪ್ಪಾ, ಭೈರಪ್ಪ, ಆ ಮಾಡಿದೀನ ಇಲ್ಲ?
ಸರ್ ಹನ್ನೆರಡು ಗಂಟೆ ಒಳಗೆ ಕೊಟ್ಟಿದ್ದೀರಾ ಸರ್? ಹನ್ನೆರಡು ಗಂಟೆ ಒಳಗೆ ಕೊಟ್ಟಿದ್ದೀರಾ ಸರ್?
ಮತ್ತೆ ಅದರಿಂದ ನಾನು ನೀವು ಯಾರು ಕೂಡ ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ.
ಸಂಶಯ ಪಡಬೇಕಾದಂತ ಅಗತ್ಯ ಇಲ್ಲ. ಜೊತೆಗೆ ಈ ಒ ಪಿ ಎಸ್ ಮತ್ತು ಎನ್ ಪಿ ಎಸ್ ಅಂತ ಇದೆ. ಕೇಳ್ರಿ, ನನಗೆಲ್ಲ ಗೊತ್ತಿದೆ, ಸುಮ್ಮನೆ ಯಾಕೆ ಮಾತ್ ಇದು ಮಾಡ್ತೀರಿ? ನಾವು ಅಡಿಷನಲ್ ಚೀಫ್ ಸೆಕ್ರೆಟರಿ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದೀವಿ. ಅವರು ಇನ್ನೂ ಕೂಡ ವರದಿ ಕೊಟ್ಟಿಲ್ಲ. ಆ ವರದಿ ಆದ್ಮೇಲೆ ಒಂದು ನಿಮ್ಮ ಎಲ್ಲ ಸರ್ಕಾರಿ ನೌಕರರೆಲ್ಲ ಕರೆದು ಮಾತಾಡ್ತೀನಿ. ಕರೆದು ಮಾತಾಡಿ ಒಂದು.